ಸಮುದಾಯದ ಜನಸಂಖ್ಯೆಗೆ ಅನುಗುಣವಾಗಿರ್ತಕ್ಕಂಥ ಹಣವನ್ನು ಕೊಡಬೇಕು ಅಂತೇಳಿ ಅದನ್ನೇ SCP TSP ಕಾನೂನು ಅಂತಕ್ಕಂಥದ್ದು. SCP TSP ಕಾನೂನು ತರಬೇಕಾದಾಗ ಈ ವರ್ಗದ ಜನರಿಗೆ ಬಜೆಟಲ್ಲಿ ನಾವು ಕೊಡ್ತಾ ಇದ್ದಂಥ ಹಣ ಎಷ್ಟು ಅಂತ ಹೇಳಿದ್ರೆ 5,500 6,000 ಕೋಟಿ. ನಾವು ಇದು ಕಾನೂನನ್ನ ಜಾರಿ ತರಬೇಕಾದಾಗ ಭಾಳ ಕಷ್ಟ ಆಯಿತು, ಭಾಳ ಹೋರಾಟ ಮಾಡಬೇಕಾಯಿತು. ಅದನ್ನು ಕಾನೂನು ತರುವಂಥ ಕೆಲಸವನ್ನು ಮಾಡಿದ ಮೇಲೆ ಅವರಿಗೆ ಎಷ್ಟಾಯಿತು ಅಂತ ಹೇಳಿದ್ರೆ ಅದು ಸುಮಾರು 35,000 ಕೋಟಿ ಆಯಿತು. ಇವತ್ತು ಈ ವರ್ಷ 39,000 ಕೋಟಿ ಇದೆ. 39,000 ಕೋಟಿ ಪರಿಶಿಷ್ಟ ವರ್ಗ ಮತ್ತು ಪಂಗಡದವರ ಅವರಿಗೆ ಕಾರ್ಯಕ್ರಮಗಳನ್ನು ಕೊಡೋದಕ್ಕೋಸ್ಕರ ಹಣ ಇರ್ತಕ್ಕಂಥದ್ದು. ಹಣವನ್ನು ಯಾವುದೇ ರೀತಿಯಲ್ಲೂ ಕೂಡ ಡೈವರ್ಟ್ ಮಾಡೋಕ್ಕೆ ಬರೋದಿಲ್ಲ. ಆ ಹಣವನ್ನು ಆ ಸಮುದಾಯಕ್ಕೆ ಖರ್ಚು ಮಾಡಬೇಕು, ಅವರಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ಇನ್ನೊಂದು ಕಾನೂನನ್ನು ಮಾಡಬೇಕಾದಾಗ ಒಂದು ದೊಡ್ಡ ಜಿಜ್ಞಾಸೆ ಆಯಿತು ನಮಗೆ. ಮೇಲ್ಮನೆಯಲ್ಲಿ ಕಾನೂನು ಪಾಸ್ ಮಾಡಬೇಕಾದಾಗ ವಿರೋಧ ಪಕ್ಷದವರು ನಮಗೆ ಭಾಳ ಹಠವನ್ನು ಮಾಡಿದ್ರು. ಅದರಲ್ಲಿ ಒಂದು ಪದ ಹಾಕಿದ್ದೆ, ಯಾವ ಅಧಿಕಾರಿ ಪರಿಶಿಷ್ಟ ವರ್ಗ ಮತ್ತು ಪಂಗಡದವರು ಇರ್ತಕ್ಕಂಥ ಕೊಟ್ಟಂಥ ಕಾರ್ಯಕ್ರಮಗಳನ್ನು ತತ್ವ ಜಾರಿ ಮಾಡಿದ್ರೆ ತಪ್ಪಿದರೆ ಅವರಿಗೆ ಜೈಲಿಗೆ ಕಳಿಸ್ಬೇಕು ಅಂತಕ್ಕಂಥ ಮಾತನ್ನು ಆಗ ಇವತ್ತು ಆ ಕಾನೂನಿನಲ್ಲಿ ಅಡಕ ಮಾಡುವಂಥ ಕೆಲಸವನ್ನು ಮಾಡಿದೆ. ಅದು ತೆಗೆದಾಕಬೇಕು ಅಂತೇಳಿ ಹೋರಾಟ ಮಾಡಿದರು. ನಾನು ಯಾವುದೇ ಕಾರಣದಲ್ಲೂ ಒಪ್ಪಲಿಲ್ಲ. 2 ದಿವಸ ಆದ ಮೇಲೆ ನಾನು ಕಾನೂನನ್ನ ಪಾಸ್ ಮಾಡುವಂಥ ಕೆಲಸವನ್ನು ಮಾಡ್ಕೊಂಡೆ. ಅದನ್ನು ಎಲ್ಲ ಒಂದು ಕಠಿಣವಾದಂಥ ನಿರ್ಧಾರಗಳನ್ನು ನಾವು ತೆಗೆದುಕೊಂಡಾಗ ಮಾತ್ರ ಈ ಸಮುದಾಯಗಳಿಗೆ ಸಹಾಯವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನಾವು ಸ್ವಾಭಿಮಾನಿಗಳಾಗಬೇಕು. ನಮಗೆ ಸಂವಿಧಾನ ಎಲ್ಲದನ್ನು ಕೊಟ್ಟಿದೆ, ಅದನ್ನು ಪಡೆಯುವಂಥ ಕೆಲಸವನ್ನು ಮಾಡಬೇಕು. ಅದೇ ರೀತಿಯಲ್ಲಿ ಸರ್ಕಾರದ ಕೊಡ್ತಾ ಇರ್ತಕ್ಕಂಥ ಸವಲತ್ತನ್ನು ಕೂಡ 100ಕ್ಕೆ 100ರಷ್ಟು ಫಲಕಾರಿಯಾಗ್ತಕ್ಕಂಥ ರೀತಿಯಲ್ಲಿ ಪ್ರಯೋಜನ ಪಡೆಯುವಂಥ ಪ್ರಯತ್ನವನ್ನು ಕೂಡ ನೀವು ಮಾಡಬೇಕಾಗ್ತದೆ. ಅದಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಒಂದು ಕೊನೆಯದಾಗಿ ನನಗೆ ಒಳ ಮೀಸಲಾತಿ, ನಾನು ಒಳ ಮೀಸಲಾತಿಯ ವಿಚಾರ ನಾನು ಭಾಳ ವರ್ಷ ರಾಜಕಾರಣದಲ್ಲಿದ್ದೇನೆ. ನಾನು ಕೃಷಿ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರಿಗೆ ಅತ್ಯಂತ ಹತ್ರದಲ್ಲಿದ್ದೆ. ಆಗ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಒಳ ಮೀಸಲಾತಿಯನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಸದಾಶಿವ ಆಯೋಗವನ್ನು ರಚನೆ ಮಾಡಬೇಕಾದಾಗ ನಾನು ಕೂಡ ಮಂತ್ರಿಮಂಡಲದಲ್ಲಿದ್ದೆ. ಸದಾಶಿವ ಆಯೋಗ ರಚನೆ ಆಯಿತು. ರಚನೆಯಾಗಿ ವರದಿ ಬಂತು. ವರದಿ ಬಂದರೂ ಕೂಡ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಬಿಡದೇ ಇರೋದಕ್ಕೆ ಕಾರಣಗಳೇನು ಅಂತಂತಾನೆ ನನಗೆ ಗೊತ್ತಿದ್ದರೂ ಕೂಡ ನಾನು ಬಹಿರಂಗವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದಕ್ಕೆ ಯಾವ ಯಾವ ರೀತಿಯಾದ ವಿರೋಧಗಳು ಬಂದು ಅಂತಕ್ಕಂಥದ್ದು ನನಗೆಲ್ಲ ಗೊತ್ತಿದೆ. ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ, ಹೇಳೋಕ್ಕಾಗೋದಿಲ್ಲ. ಈಗ ಸುಮಾರು 20 ವರ್ಷ ಆದರೂ ಕೂಡ ಇನ್ನೂ ಒಳ ಮೀಸಲಾತಿ ಜಾರಿಗೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ಒಂದಲ್ಲ ಒಂದು ಕಾರಣ, ಒಂದಲ್ಲ ಒಂದು ಕಾರಣ ನೆವಗಳನ್ನು ಉಂಡಿ ಮುಂದೂಡ್ತಕ್ಕಂಥದ್ದು ಆಗಿದೆ, ಇಲ್ಲ ಅಂತ ನಾನು ಮಾತನ್ನು ಹೇಳಲ್ಲ. ಆದರೆ ಅಂತಿಮವಾಗಿ ಯಾವುದೇ ಸಂದರ್ಭದಲ್ಲೂ ಕೂಡ ಯಾರೂ ಕೂಡ ಪ್ರತಿಪಕ್ಷದವರು ಮಾತನಾಡದೇ ಇರತಕ್ಕಂಥ ರೀತಿಯಲ್ಲಿ ಅದನ್ನು ತತ್ವಶಃ ಅನುಷ್ಠಾನ ಮಾಡೋದಕ್ಕೆ ಸರ್ಕಾರ ಬದ್ಧವಾಗಿದೆ. ಮತ್ತು ಸರ್ಕಾರ ಇವಾಗ ಸರ್ಕಾರದ ಮೇಲೆ, ಮುಖ್ಯಮಂತ್ರಿ ಮೇಲೆ ಎಲ್ಲ ರೀತಿಯಾದಂಥ ಒತ್ತಡವನ್ನು ಹಾಕಿ ಅದನ್ನು ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಇನ್ನು ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಎಲ್ಲರಿಗೂ ಹೊಟ್ಟೆ ಹಸಿವಾಗಿದೆ, ಕುರ್ಚಿಗಳೆಲ್ಲ ಖಾಲಿಯಾಗಿದೆ, ಇನ್ನೂ ಇನ್ನು ಹೋಗಬೇಕಾಗುತ್ತೆ. ಇದಕ್ಕೆ ನಾನು ಒಂದು ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಮ್ಮ ಈ ಮಂಜು ಇವನು ಹಗಲು ರಾತ್ರಿ ಹಗಲು ರಾತ್ರಿ ಕಷ್ಟಪಟ್ಟ, ನನ್ನ ಮೇಲೆ ಇಲ್ಲದ ಒತ್ತಡ ತಂದ. ಆದರೆ ಎಲ್ಲೋ ಒಂದು ಕಡೆಗೆ ಈ ಕಾರ್ಯಕ್ರಮ ಆಗೋದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ರಘುವೀರ್ ರೆಡ್ಡಿಯವರು ಅವ್ರು ಬರಬೇಕಾಗಿತ್ತು, ಬಂದಿಲ್ಲ. ಆದರೂ ಕೂಡ ಅವರ ಜ್ಞಾಪಿಸ್ಕೊಳ್ಬೇಕಾಗುತ್ತೆ. ನಾನೊಂದು ಫೋನ್ ಮಾಡಿ ಈ ರೀತಿಯಾದ ನಮ್ಮೂರೆಲ್ಲರೂ ಬಯಸ್ತಾ ಇದ್ದಾರೆ ನಮ್ಮ ಹುಡುಗರೆಲ್ಲ ಅಂತ ಹೇಳಿ ಹೇಳಿದ ತಕ್ಷಣವೇ ನಾನು ಪ್ರತಿಭೆಯನ್ನು ಕೊಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಪ್ರತಿಭೆಯನ್ನು ಕೊಡಿಸಿ ಇವತ್ತು ಆ ಪುತ್ಥಳಿಯನ್ನು ಅನಾವರಣ ಆಗಿದೆ. ಇವತ್ತು ನಾವು ಕೇವಲ ಪ್ರತಿಭೆಗಳನ್ನು ಅನಾವರಣ ಮಾಡೋದ್ರಿಂದ, ಅವ್ರನ್ನ ಗುಣಗಾನ ಮಾಡೋದ್ರಿಂದ ಯಾವುದೂ ಪ್ರಯೋಜನ ಆಗೋದಿಲ್ಲ. ಒಂದು ಅದನ್ನು ಅವ್ರು ಹೇಳಿದಂಥ ಮಾತನ್ನು ನಾವು ತತ್ವಶಃ ಅನುಷ್ಠಾನ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಮುಂದೆ ಬರಬೇಕಾಗ್ತದೆ. ಎಲ್ಲ ಒಂದು ಕಡೆಗೆ ಈ ಮೌಢ್ಯ ಅದೇನಾಗಿದೆಯೋ ಗೊತ್ತಿಲ್ಲ. ಈಗ ನನಗೆ ಅರ್ಜಿಗಳು ಬಂತು, ಒಂದು 5-6 ಅರ್ಜಿಗಳು ಬಂದು, ಒಂದು 8-10 ಅರ್ಜಿಗಳು ಬಂದು, ಅರ್ಜಿ ಬಂದಿದ್ದಾಗ 3 ಅರ್ಜಿಗಳು ದೇವಸ್ಥಾನಕ್ಕೆ ದುಡ್ಡು ಕೊಡಿ. ಅದೇನಾಗಿದೆಯೋ ಗೊತ್ತಿಲ್ಲ ನನಗೆ ಜನಕ್ಕೆ. ದೇವಸ್ಥಾನ ಮೌಢ್ಯ ಅದು ಇನ್ನೂ ಕೂಡ ನಮ್ಮ ಸಮಾಜದಿಂದ ಹೋಗಿಲ್ಲ, ಅದಕ್ಕೆ ಆದ್ಯತೆ ಕೊಡ್ತಾ ಇರ್ತಕ್ಕಂಥದ್ದು. ನಾನು ಜನಗಳೆಲ್ಲ ಕೇಳಿದ್ದು ಹೇಳ್ತೀನಿ, ಬಂದವ್ರಿಗೆಲ್ಲರಿಗೂ ಹೇಳ್ತೀನಿ. ನಾನು ಬರದೇ ಇಟ್ಬಿಟ್ಟಿದ್ದೀನಿ ಮೇಲೆ, ನಾನು ಟೇಬಲ್ ಮೇಲೆ ಬರೆದು ಹಾಕ್ಬಿಟ್ಟಿದ್ದೀನಿ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ ಅಂತ ಹೇಳೇ ಹೇಳ್ತೀನಿ. ಏನು ಮಾಡಿದ್ರು ನೋಡ್ಕೊಳ್ತಾರೆ, ನಮಗೆ ದೇವಸ್ಥಾನಕ್ಕೆ ದುಡ್ಡು ಕೊಡಿ ಅಂತಾರೆ. ಅದೆಲ್ಲದಕ್ಕೆ ದೇವಸ್ಥಾನ ಅಂತಕ್ಕಂಥದಕ್ಕಿಂತ ಹೆಚ್ಚಾಗಿ ಬಹುಶಃ ನಾವ್ಯಾರು ಸೃಷ್ಟಿ, ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥವ್ರು ಯಾರು? ನಾವು ದೇವರೇ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಅದು ನಾವು ಯಾರಾದರೂ ಕೂಡ ಇವತ್ತು ನನ್ನ ಹತ್ರ ಹಣ ಇದೆ, ನನ್ನ ಹತ್ರ ಸಾಕಷ್ಟಿದೆ ಅಂತೇಳಿ ನಾವೇನಾದರೂ 200 ವರ್ಷ ಬದುಕೋಕ್ಕೆ ಸಾಧ್ಯನಾ? ನಾವು ಬಂದಂಥ ಕಾಲದಲ್ಲಿ ನಾವು ಪ್ರಕೃತಿ ಕಾಲಗರ್ಭದಲ್ಲಿ ನಾವು ಸೇರಲೇಬೇಕಾಗ್ತದೆ. ಹಾಗಾಗಿ ನಾವು ಯಾವತ್ತೂ ಕೂಡ ಈ ಈ ಮೌಢ್ಯದಿಂದ ಹೊರಬರತಕ್ಕಂಥ ಕೆಲಸವನ್ನು ಈ ಸಮಾಜದಲ್ಲಿ ಮಾಡಬೇಕು. ಸಂಘಟನೆಗಳೆಲ್ಲರೂ ಕೂಡ ಪ್ರಯತ್ನ ಮಾಡಿ ಮೌಢ್ಯದಿಂದ ಹೊರಗಡೆ ಬರಬೇಕು. ದೇವರು ಅಂತಕ್ಕಂಥದ್ದು ಒಂದು ನಂಬಿಕೆ, ಆ ನಂಬಿಕೆಯೇ ಅದೊಂದು ಪ್ರಧಾನವಾಗಿಟ್ಟುಕೊಂಡು ಇವತ್ತು ಅಸ್ಪೃಶ್ಯರನ್ನು ದೂರ ಇಡ್ತಕ್ಕಂಥದ್ದು ಇದೆಯಲ್ಲ, ಅದು ಮಹಾಪರಾಧ, ಮಹಾಪರಾಧ. ಅದು ಆಗಬಾರ್ದು. ಎಚ್ಚೆತ್ತ ಯುವಕರೆಲ್ಲರೂ ಕೂಡ, ಇತರೆ ಇವತ್ತು ಸಮಾಜದವರೆಲ್ಲರೂ ಕೂಡ ಅದನ್ನು ಎಚ್ಚೆತ್ಕೊಂಡು ಇವತ್ತು ಅವ್ರನ್ನ ಜೊತೆಗೂಡ್ಕೊಂಡು ಜೊತೆ ಕರ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಆಗಬೇಕು. ನಾವು ಒಡ ಹುಟ್ಟಿದ ಸಹೋದರರವರು. ನಾವು ಹುಟ್ಟುವಾಗ ಎಲ್ಲರೂ ಕೂಡ ವಿಶ್ವಮಾನವರು. ಹುಟ್ಟಿದ ಮೇಲೆ ಆ ಜಾತಿ ಈ ಜಾತಿ, ಆಗ ಆ ಸೋದರತ್ವ ಭಾವನೆಯನ್ನು ನಾವು ಬೆಳೆಸ್ಕೊಂಡಲ್ಲಿ ಹೋದರೆ ಅರ್ಥ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕಾಲ ಬದಲಾವಣೆ ಆಗಿದೆ, ತಂತ್ರಜ್ಞಾನ ಇವತ್ತು ಸಾಕಷ್ಟು ಬಂದಿದೆ. ಆ ಬದಲಾವಣೆ ಸನ್ನಿವೇಶದಲ್ಲಿ ನಾವು ಈ ಮೌಢ್ಯಗಳನ್ನೆಲ್ಲ ಬಿಟ್ಟು ಆರ್ಥಿಕವಾಗಿ ಮುಂದೆ ಬರೋದಕ್ಕೆ ಆರ್ಥಿಕವಾದಂಥ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಅದ್ರ ಕಡೆಗೆ ನಮ್ಮೆಲ್ಲರ ಗಮನ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಒಂದು ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನಾನು ಸಿರಾದಲ್ಲಿ ಸುಮಾರು 70 ಎಕರೆ ಜಮೀನಿನಲ್ಲಿ 9 ಶಾಲೆಗಳನ್ನು, ರೆಸಿಡೆನ್ಷಿಯಲ್ ಸ್ಕೂಲ್ಗಳನ್ನ ನಾನು ತೆರೆದಿದ್ದೇನೆ. ನಾನು ಅದರಲ್ಲಿ ಮೊರಾರ್ಜಿ ಇದೆ, ಕಿತ್ತೂರಾಣಿ ಚೆನ್ನಮ್ಮ ಇದೆ, ಅಂಬೇಡ್ಕರ್ ಸ್ಕೂಲ್ ಇದೆ, ಎಲ್ಲದೂ ಇದೆ, ಎಲ್ಲ ಜಾತಿ ವರ್ಗಕ್ಕೂ ಕೂಡ ಮಾಡಿದ್ದೇನೆ. ನಿನ್ನೆ ದಿವಸ ಒಂದು ಆದೇಶನೂ ಕೂಡ ಆಯಿತು. ಇವತ್ತು ಅಲೆಮಾರಿಗಳು, ಅರೆ ಅಲೆಮಾರಿಗಳು ಅವರು ನಮ್ಮಲ್ಲಿ ಜಾಸ್ತಿ ಇದ್ದಾರೆ. ಅವ್ರು ಯಾರಿಗೂ ಅವರು ಕೂಡ ಶಾಲೆ ಇರಲಿಲ್ಲ. ಈ ಸರಿ ಬಜೆಟಲ್ಲಿ ಹೇಳಿದರು 4 ಶಾಲೆಗಳನ್ನ ಮಾತ್ರ ನಾವು ಕೊಡ್ತೀವಿ ಅಂತೇಳಿ. ಕರ್ನಾಟಕಕ್ಕೆ ಕೊಟ್ಟಿದ್ದಂಥ 4 ಶಾಲೆಗಳಲ್ಲಿ ನಿನ್ನೆ ದಿವಸ ಆದೇಶ ಇಶ್ಯೂ ಆಯಿತು. ಸಿರಾಕು ಕೂಡ ಒಂದು ಅರೆ ಅಲೆಮಾರಿ ಶಾಲೆಯನ್ನು ಕೂಡ ಮಂಜೂರಾತಿ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತು 10 ಶಾಲೆಗಳಾಯಿತು. 10 ಶಾಲೆಗಳಲ್ಲಿ ನಾನು ಮೊನ್ನೆ ದಿವಸ ಒಂದು 15 ದಿವಸ ಕೆಳಗೆ, 15 ಇಲ್ಲ ಒಂದು 10 ದಿವಸ ಕೆಳಗೆ ನಾನಲ್ಲಿ ಹೋಗಿದ್ದೆ. 2350 ಜನ ಮಕ್ಕಳು, 2350 ಜನ ಮಕ್ಕಳು ಪಾಸಾಗಿರೋದು ಎಷ್ಟು ಅಂದರೆ 2350 ಪಾಸಾಗಿದ್ದಾರೆ. ಫೇಲ್ ಯಾರೂ ಆಗಿಲ್ಲ, ಸೆಕೆಂಡ್ ಕ್ಲಾಸು ಇಲ್ಲ, ಎಲ್ಲರೂ ಕೂಡ ಡಿಸ್ಟಿಂಕ್ಷನ್ನು ಮತ್ತು ಫಸ್ಟ್ ಕ್ಲಾಸಲ್ಲಿ. ಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲ ಜಾತಿ ವರ್ಗದ ಮಕ್ಕಳಲ್ಲಿ ಇವತ್ತು ನಾನು ನೋಡಿದಾಗ ನನಗನ್ನಿಸ್ತು, ಬಹುಶಃ ಅಂಬೇಡ್ಕರ್ ಅವರ ಉದ್ದೇಶ ಸಾಧನೆ ಆಗ್ತಾ ಇದೆ, ಸಾಧನೆ ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ತಕ್ಕಂಥ ಸಂದರ್ಭ ಅಲ್ಲ.
ಇವತ್ತು ಕಾರಜೋಳರವರು ನಾನು ಅವರಿಬ್ಬರು ಕೂಡ ಅವರೊಂದು ಪಕ್ಷದಲ್ಲಿದ್ದರು, ನಾನೊಂದು ಪಕ್ಷದಿದ್ದರು ಕೂಡ ಅತ್ಯಂತ ಆತ್ಮೀಯರು ನಾವಿಬ್ಬರು. ಅವರು ಉಪಮುಖ್ಯಮಂತ್ರಿಗಳಾದರು. ಮುಖ್ಯಮಂತ್ರಿಗಳಾಗ್ತಕ್ಕಂಥ ಮೆಟೀರಿಯಲ್ BJPನಲ್ಲಿ ಎಲ್ಲಿತ್ತು ಅಂತಂದರೆ ಮೊದಲನೆಯವರೇ ಕಾರಜೋಳ ಅವರು. ಆದರೆ ಅವ್ರಿಗೆ ಆಗಕ್ಕಾಗಲಿಲ್ಲ. ಬಹುಶಃ ಅವರು ಈ ವರ್ಗಕ್ಕೆ ಸೇರಿದ್ರು ಅನ್ನೋ ಕಾರಣಕ್ಕೋಸ್ಕರ ಆಗಲಿಲ್ಲ ಅಂತೇಳಿ ನಾನು ಭಾವನೆ ಮಾಡ್ತೇನೆ. ಆದರೆ ಆ ಸಂದರ್ಭದಲ್ಲಿ ಕಾರಜೋಳವರು ಮುಂದೆ ಬರ್ತಾರೆ ಅಂತಕ್ಕಂಥ ನಮ್ಮದೆಲ್ಲರದ ನಿರೀಕ್ಷೆಯೂ ಕೂಡ ಇತ್ತು. ಈಗ ನಾನು ಈ ಸಂದರ್ಭದಲ್ಲಿ ಬರ್ಗೂರಿನಲ್ಲಿ ನಾವು ಮಾತಾಡಬೇಕಾದಾಗ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ, ಭದ್ರಾ ಮೇಲ್ದಂಡೆ ಯೋಜನೆ ಬರದಲೇ ಇದ್ದರೆ ಈ ಬರಗೂರು ಪ್ರದೇಶ, ಹುಲಿಕುಂಟೆ ಮತ್ತು ಗೌಡಗೆರೆ ಹೋಬಳಿಗೆ, ಎರಡು ಹೋಬಳಿಗೆ ನೀರು ಕೊಡೋದಕ್ಕೆ ಸಾಧ್ಯ ಇಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ಹಣ ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನೀರಾವರಿ ಸಚಿವನಾಗಿದ್ದಾಗ ಉಮಾಭಾರತಿಯವರನ್ನ ಭೇಟಿ ಮಾಡಿ, 4 ಬಾರಿ ಭೇಟಿ ಮಾಡಿ, ಸಭೆಯನ್ನು ಮಾಡಿ, ಅವತ್ತು ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರದ ಯೋಜನೆಯಾಗಿ ಘೋಷಿಸಬೇಕು ಅಂತೇಳಿ ನಾವು ಮನವಿ ಮಾಡಿದಾಗ ಅದನ್ನು ಒಪ್ಕೊಂಡ್ರು. ಅದಾದ ಮೇಲೆ ನಿರ್ಮಲಾ ಸೀತಾರಾಮನ್ರವರು ಇವತ್ತು ಅದರ ಬಜೆಟ್ನಲ್ಲಿ 5,300 ಕೋಟಿ ರೂಪಾಯಿನ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ಅದು ಇನ್ನೂವರೆಗೆ ಬಿಡುಗಡೆ ಮಾಡಿಲ್ಲ. ದಯಮಾಡಿ ಅದನ್ನು ನಾನು ತರ್ತಾ ಇರ್ತಕ್ಕಂಥದ್ದು ಭದ್ರಾ ಮೇಲ್ದಂಡೆ ಯೋಜನೆ ಅಂತ ಹೇಳಿದರೆ ತುಮಕೂರು ನಾಲೆ ಅಂತಕ್ಕಂಥದ್ದು ಅದು ನನ್ನ ಕಲ್ಪನೆ ಆಗಿತ್ತು. ಅದು ಎಲ್ಲೋ ಒಂದು ಕಡೆಗೆ ಇವತ್ತು ಎತ್ತಿನೊಳೆ ನೀರನ್ನು ಕೋಲಾರ ಕೊಡಬೇಕು ಅಂತ ಹೇಳಿ ಮಾಡಿ ಸಿದ್ದರಾಮಯ್ಯನನ್ನು ಒಲೈಸತಕ್ಕಂಥ ಕೆಲಸವನ್ನು ಮಾಡಿ ತುಮಕೂರು ನಾಲೆ ಅಂತ ಮಾಡಿದ್ವಿ. ಅದರಲ್ಲಿ ಹೆಚ್ಚು ಅಂದರೆ ನನ್ನ ಹಳೆ ಕ್ಷೇತ್ರ ಆಗಿರ್ತಕ್ಕಂಥ ತುಮಕೂರು ಜಿಲ್ಲೆಯಲ್ಲಿ ಚಿಕ್ಕನಾಯಕನಹಳ್ಳಿ ಮತ್ತು ಸಿರಾದಲ್ಲಿ ನೀರು ತರ್ತಕ್ಕಂಥ ಯೋಜನೆ, ಆ ಯೋಜನೆ ಸಾರ್ಥಕವಾದ ಆದಾಗ ಮಾತ್ರ ಈ ಭಾಗದ ಜನರಿಗೆ ಸಹಾಯ ಆಗೋದು ಸಾಧ್ಯ ಆಗ್ತದೆ.